ಸ್ಥಗಿತಗೊಂಡಿರುವ ನೀರಾವರಿ ಕಾಮಗಾರಿಯನ್ನ ಪುನರಾರಂಭಿಸಲು ಆಗ್ರಹಿಸಿ ಜನ ಜಾನುವಾರುಗಳ ಕುಡಿಯುವ ನೀರಿಗಾಗಿ ಒತ್ತಾಯಿಸಿ ನಾಗೇನಹಳ್ಳಿ ಬೆರಟಿಕೆರೆಗಳ ನೀರು ತುಂಬಿಸುವ ಯೋಜನೆಯ ಹೋರಾಟ ಸಮಿತಿ ವತಿಯಿಂದ ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ನೀರಿಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಹಾಗಾಗಿ ಈ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ರೈತ ಬಾಂಧವರಿಗೂ ಸಹ ಈ ಮೂಲಕ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ
ಕಲ್ಮರುಡಪ್ಪ ಅವರು ಮಾತನಾಡಿ, ಹುಲಿಕೆರೆ, ಬೆರಟಿಕೆರೆ ಮತ್ತು ನಾಗೇನಹಳ್ಳಿ ಕಟ್ಟೆಗೆ ನೀರು ತುಂಬಿಸುವ ಯೋಜನೆಗೆ ಸರ್ಕಾರದಿಂದ ಅನುಮೋದನೆ ದೊರೆತಿದ್ದು, ಅಂದಾಜು ಒಂಬತ್ತು ಪಾಯಿಂಟ್ ಒಂಬತ್ತು ಕೋಟಿ ರು ಮಂಜೂರಾಗಿದ್ದು, ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡಿದ್ದು ಮತ್ತು ಪ್ರಗತಿಯಲ್ಲಿದ್ದ ಕಾಮಗಾರಿಯು ತಪ್ಪು ಮಾಹಿತಿಯಿಂದ ಸ್ಥಗಿತಗೊಂಡಿದೆ ಎಂದರು. ಸದರಿ ಯೋಜನೆಯು ಸದಾ ಬರಗಾಲಕ್ಕೆ ತುತ್ತಾಗಿರುವ ಗ್ರಾಮಗಳಿಗೆ ಕುಡಿಯುವ ಮತ್ತು ಜಾನುವಾರುಗಳಿಗೆ ಕುಡಿಯುವ ನೀರಿನ ಯೋಜನೆಯಾಗಿದ್ದು, ಈ ಯೋಜನೆಯು ಯಾವುದೇ ನೀರಾವರಿ ಉದ್ದೇಶವಿರುವುದಿಲ್ಲ. ಅಯ್ಯನಕೆರೆ ಕೋಡಿಬಿದ್ದು ಹೋದ ಸ್ವಲ್ಪ ಪ್ರಮಾಣದ ನೀರನ್ನ ಬಳಸುವ ಯೋಜನೆಯಾಗಿದ್ದು, ಈ ಕೆರೆಗಳು ತುಂಬಿದ ನಂತರ ನೀರು ಪುನಃ ವೇದ ಹಳ್ಳಕ್ಕೆ ಹೋಗುವುದರಿಂದ ಯೋಜನೆಯಿಂದ ಯಾರಿಗೂ ತೊಂದರೆಯಾಗುವುದಿಲ್ಲ ಎಂದು ಹೇಳಿದರು.
ಬೆರಟಿಕೆರೆ ನೀರಾವರಿ ವಿಚಾರವನ್ನ ನಮ್ಮ ವಿಜಯ್ ಕುಮಾರ್ ಅವರು ಸೂಕ್ಷ್ಮವಾಗಿ ಮಾತಾಡಿದ್ದಾರೆ. ಈ ಭಾಗದ ಜನ ಸುಮಾರು ವರ್ಷಗಳಿಂದ, ಹಲವಾರು ವರ್ಷಗಳಿಂದ ಬರಗಾಲಕ್ಕೆ ತುತ್ತಾಗದಂತ ಜಾಗ ಇವತ್ತು ಹುಲಿಕೆರೆಯ ಬೆರಟಿಕೆರೆ ಆಶ್ರಯದಲ್ಲಿರ್ತಕ್ಕಂಥ ನಾಗೇನಹಳ್ಳಿ ಇರ್ಬೋದು, ಹುಲಿಕೆರೆಯ ಕಾಶಮ್ಮನ ಕಟ್ಟೆ ಇರ್ಬೋದು, ಇವೆಲ್ಲವೂ ಕೂಡ ಹಲವಾರು ವರ್ಷಗಳಿಂದ ನೀರಿಲ್ದಲೆ ಬಂಗಾಡಾಗಿದ್ದಂಥ ಸಂದರ್ಭದಲ್ಲಿ ಸರ್ಕಾರ ಕುಡಿಯೋ ನೀರು ಬರಗಾಲ ಬಂದಿದ್ದಂಥ ಸಂದರ್ಭದಲ್ಲಿ ಸುಮಾರು ಆರೇಳು ವರ್ಷಗಳ ಹಿಂದಿನಿಂದ ಆ ಭಾಗಕ್ಕೆ ಕುಡಿಯೋ ನೀರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಟ್ಯಾಂಕರ್ನಲ್ಲಿ ನೀರು ಕೊಟ್ಟಿದ್ದನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಕೋಟ್ಯಾಂತರ ರೂಪಾಯಿಯನ್ನ, ಲಕ್ಷಾಂತರ ರೂಪಾಯಿ ಅಲ್ಲ, ಕೋಟ್ಯಾಂತರ ರೂಪಾಯಿಗಳನ್ನ ಟ್ಯಾಂಕರ್ ಮುಖಾಂತರ ನೀರ ಕುಡಿಯೋ ನೀರಿಗೋಸ್ಕರ ಕೊಟ್ಟಿದ್ದನ್ನ ನಾವು ನೋಡಿದ್ದೇವೆ. ಸರ್ಕಾರದ ಲೆಕ್ಕದಲ್ಲೂ ಕೂಡ ಇದೆ. ಹುಲಿಕೆರೆಗೆ ಎಷ್ಟು ಖರ್ಚು ಮಾಡಿದೀವಿ, ನಾಗೇನಹಳ್ಳಿಗೆ ಎಷ್ಟು ಖರ್ಚು ಮಾಡಿದೀವಿ, ಇದನ್ನೆಲ್ಲದೂ ಕೂಡ ಅಂಕಿಅಂಶಗಳು ಸರ್ಕಾರಿ ದಾಖಲಾತಿಯಲ್ಲಿದೆ. ಜನರಿಗೆ ಮಾತ್ರ ಕುಡಿಯೋ ನೀರು ಕೊಡ್ಲಿಕ್ಕೆ ಸಾಧ್ಯ ಆಯಿತು. ಅವತ್ತು ಜಾನುವಾರುಗಳು ಅಂದ್ರೆ ದನಗಳಿರ್ಬೋದು, ನಮ್ಮ ಆಡು ಕುರಿಗಳಿರ್ಬೋದು, ಹಲವಾರು ಪಕ್ಷಿಗಳಿರ್ಬೋದು, ಕುಡಿಯೋಕೆ ನೀರಿಲ್ದಲೆ ಪರಿತಪಿಸಿದಂತ ದಿನಗಳನ್ನು ಕೂಡ ನಾವು ನೋಡಿದ್ದೇವೆ.
ಸುಮಾರು ಮೂರು ತಿಂಗಳಿಂದ ಮೂರಕ್ಕೂ ಹೆಚ್ಚು ಟಿಎಂಸಿ ನೀರು ವೇದಾ ನದಿ ಮೂಲಕ ಹರಿದು ಹೋಗಿ ಮಾರಿಕಣಿವೆ ಸೇರುತ್ತದೆ. ಆದ್ದರಿಂದ ಪೋಲಾದ ಹೆಚ್ಚುವರಿ ನೀರಿನ ಸದ್ಬಳಕೆಗಾಗಿ ಯೋಜನೆಯನ್ನ ಪುನರಾರಂಭಿಸಲು ಒತ್ತಾಯಿಸಿದ್ದಾರೆ.
ವಿಪರ್ಯಾಸ.
ನಾವು ಯಾಕೆ ಈ ಪ್ರತಿಭಟನೆನ ಮಾಡಬೇಕಿತ್ತು, ಮಾಡಬೇಕಾಗಿದ್ದ ಉದ್ದೇಶನೇ ಇರಲಿಲ್ಲ. ಹಾಗೆ ನೋಡಿದ್ರೆ ಏನು ನಾವೇನಿಲ್ಲ, ಯಾವ್ದಾದ್ರು ಕೆರೆ ಕಟ್ಟಕ್ಕೋ ಅಥವಾ ಕಟ್ಟೆ ಕಟ್ಟಕ್ಕೋ ಯಾವ್ದಾದ್ರು ಯೋಜನೆನ ರೂಪಿಸೋಕ್ಕಿಲ್ಲ, ನಾವು ಒತ್ತಾಯ ಮಾಡ್ತಾ ಇಲ್ಲ. ಇರೋ ನೀರನ್ನ ಖಾಲಿ ಇರೋ ಕೆರೆಗಳಿಗೆ ತುಂಬಿಸ್ಕೊಳ್ಳೋಕೆ ಒಂದು ಮಾಡಿದ ಯೋಜನೆನ ಇವತ್ತು ಸ್ಥಗಿತ ಆಗಿದೆ. ಅದನ್ನು ಐನ್ ಕೆರೆಯಿಂದ ವ್ಯರ್ಥವಾಗಿ ಅಥವಾ ಇವತ್ತೇನು ಮೂರ್ನಾಲ್ಕು ಟಿ ಎಮ್ ಸಿ ನೀರು ವ್ಯರ್ಥವಾಗಿ ಹೋಗ್ತಾ ಇದೆ ಅಂತ ಹೇಳ್ಬೇಕು. ಯಾಕೆಂದ್ರೆ ಅದು ಕೂಡ ಮಾರಿಕಣಿವೆ ಸೇರಿದ, ಮಾರಿಕಣಿವೆ ಎರಡು ಮೂರು ಬಾರಿ ತುಂಬಿದೆ. ಈ ಹಿನ್ನೆಲೆಯಲ್ಲಿ ನಾವಿವತ್ತು ಇಲ್ಲಿ ಪ್ರತಿಭಟನೆ ಸೇರಿದ್ವಿ. ಈ ಪ್ರತಿಭಟನೆ ಉದ್ದೇಶ ಇಷ್ಟೇ, ಸ್ಥಗಿತಗೊಂಡಿರುವ ಏನು ಈ ನೀರಾವರಿ ಕಾಮಗಾರಿಯನ್ನು ಮತ್ತೆ ಪುನರಾರಂಭಿಸಬೇಕು ಅನ್ನೋ ಒತ್ತಾಯ. ಈ ಒತ್ತಾಯಕ್ಕೆ ಸಾಕಷ್ಟು ಜನ ಎಲ್ಲ ಗ್ರಾಮಗಳಿಂದ ಹುಲಿಕೆರೆ, ನಾಗೇನಹಳ್ಳಿ, ಕಂಚಗಾರನಹಳ್ಳಿ, ಹೊಸಹಳ್ಳಿ, ಅಗ್ರಹಾರ ತಾಂಡ್ಯ, ಪಿಳ್ಳೆನಹಳ್ಳಿ, ಸಖರಾಯಪಟ್ಟಣ ಸುತ್ತಮುತ್ತಲ ಭಾಳಷ್ಟು ಜನ ರೈತರು ಬಂದಿದ್ದೀರ. ಇಲ್ಲಿ ನಾವು ಯಾವುದೇ ಜಮೀನಿಗೆ ನೀರನ್ನು ಹಿಡುವಳಿ ಮಾಡ್ಕೊಳ್ಳಿಕ್ಕೋಸ್ಕರ ಆಗಲಿ ಯಾವುದೇ ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಪ್ರತಿಭಟನೆಗೆ ಬಂದಿಲ್ಲ. ಇಲ್ಲಿ ಕೇಳ್ತಿರೋದು ಇದಿಷ್ಟೇ, ಒಂದು ಬೊಕ್ಸ ನೀರು ನಮ್ಮ ಜನ ಜನ ಜಾನುವಾರುಗಳಿಗೆ ಮತ್ತು ನಮ್ಮ ಸುತ್ತಮುತ್ತಲ ಇರುವ ಅಂತರ್ಜಲನ ಬೋರ್ವೆಲ್ಗಳು ಅಂತರ್ಜಲನ ಅಭಿವೃದ್ಧಿಗೋಸ್ಕರ, ಕುಡಿಯ ನೀರಿಗೋಸ್ಕರ ಗ್ರಾಮಕ್ಕೆ ಮಾಡಿಸೋ ಉದ್ದೇಶದಿಂದ ಇವತ್ತು ಪ್ರತಿಭಟನೆ. ಇದು ಒಂದು ಒತ್ತಾಯ ಆಗಿರುತ್ತೆ. ತತ್ಕ್ಷಣದಲ್ಲಿ
ಪ್ರತಿಭಟನೆಯಲ್ಲಿ ಗುರುಶಾಂತಪ್ಪ, ರವೀಶ್ ಕ್ಯಾತನಬೀಡು ಉಪಸ್ಥಿತರಿದ್ದರು.